ಸರ್ಕಾರ ಮುಖ್ಯಮಂತ್ರಿ ಕೇಳೋದಕ್ಕೆ ಡಿಕೆ ಶಿವಕುಮಾರ್ ಕೇಳಿ ಅನ್ನೋ ಮಾತಾಡಿದೆ ಸಮಸ್ಯೆ ಕೂಡ ಹಾಗೆ ಬೆಂಗಳೂರಿನಲ್ಲಿ ನಿನ್ನೆ ದಿನದ ಮುಖ್ಯಮಂತ್ರಿಗಳ ಹೇಳಿಕೆ ಬೇಜವಾಬ್ದಾರಿ ತನದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ಶಿವಕುಮಾರ್ ಅವರು ಅನ್ನೋದು ಪ್ರಶ್ನೆ ಮುಂದೆ ಡಿ ಕೆ ಶಿವಕುಮಾರ್ ಕೇಳಿದಂತ ಮುಖ್ಯಮಂತ್ರಿಗಳು ಹೇಳೋದಿಲ್ಲ ಮುಖ್ಯಮಂತ್ರಿಗಳೇ ಸಭೆ ಮಾಡಿ ಒಂದು ಡೆಡ್ಲೈನ್ ಕೊಟ್ಟು ಆದಾಗ ಒಂದು ಗಡವನ್ನು ಕೊಟ್ಟು ಇದನ್ನು ಗುಂಡಿಗಳನ್ನು ಮುಚ್ಚಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮಾತುಗೂ ಸಹ ಎಷ್ಟು ಬೆಲೆ ಈ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿದಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಕೆಲಸವನ್ನು ಅಸಮರ್ಥರಾಗಿದ್ದೇನೆ ಅಂತಕ್ಕಂಥ ಅದರಲ್ಲಿ ಅಂತಕ್ಕಂಥದ್ದು ನಾನು ಅಭಿಪ್ರಾಯ ನವೆಂಬರ್ ಇಪ್ಪತ್ತೊಂದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣ ಸ್ವೀಕಾರ ಮಾಡ್ತಾರೆ ಚರ್ಚೆ ಆಗ್ತಾ ಇಲ್ಲ ಸರ್ ಅದು ಅವ್ರ ಪಕ್ಷದಲ್ಲಿ ನಡೆಯತಕ್ಕಂಥ ತೀರ್ಮಾನಗಳೇನಿದೆ ಅವ್ರವ್ರಿಗೆ ಬಿಟ್ಟಂಥದ್ದು ನಾನು ಆ ವಿಷಯದಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಸಣ್ಣತನ ಆಗುತ್ತೆ ಅವ್ರ ಪಕ್ಷದಲ್ಲಿ ಆ ಪಕ್ಷದ ಉಳಿವಿಗೆ ಏನೇನು ತೀರ್ಮಾನಗಳು ಮಾಡಬೇಕು ಅವರು ಮಾಡ್ತಾರೆ ನಾನು ನೋಡಿದೆ ಈಗ ಯಾವುದೋ ಮನೆಯವರು ಮನೆ ಮುಂದ್ಗಡೆ ಕಸ ಎಸಿದ್ರು ಅಂತ ಹೇಳಿ ಮತ್ತು ಬೀದಿಲಿರ್ತಕ್ಕಂಥ ಎಲ್ಲ ಕಸ ತುಂಬಿಸ್ಕೊಳ್ಳುವಂತ ಮನೆಗಳನ್ನು ದಾಖಲೆ ಅರ್ಥ ಇದ್ರು ಅದರಿಂದ ಏನು ಅದರಿಂದ ಏನು ಸಾಧನೆ ಮಾಡ್ತಾ ಇದ್ದೀನಿ ಇಲ್ಲಿ ಸರ್ಕಾರ ಸರಿಯಾದ ರೀತಿಯಲ್ಲಿ ಕಸ ವಿಲೇವಾರಿಯ ಜವಾಬ್ದಾರಿ ನಿರ್ವಹಣೆ ಮಾಡ್ತಕ್ಕಂಥದ್ರಿಂದ ಇಲ್ಲಿಯವರಿಗೆ ವೈಜ್ಞಾನಿಕವಾಗಿ ತೀರ್ಮಾನಗಳನ್ನು ಮಾಡಿದ್ರು ಈಗ ಲಾರಿಗಳ ಮುಖಾಂತರ ಇಡೀ ಆ ಒಂದು ಏರಿಯಾದಲ್ಲಿರ್ತಕ್ಕಂಥ ಕಸ ತುಂಬಿಕೊಂಡು ಒಂದೊಂದು ಮನೆಯಿಂದ ಈ ಲಾರಿಗಟ್ಟಲೆ ತಗೊಂಡೋಗಿ ಹೊರಗಡೆ ಹಾಕ್ತಾರೆ ಕಸನ ಇವತ್ತು ಎಲ್ಲೆಲ್ಲೋ ಬಿದ್ದಿರ್ತೀವಿ ತುಂಬಿರ್ತಕ್ಕಂಥದ್ದೆಲ್ಲ ಅವ್ರಿಗೆ ಏನಾಗಿದೆ ಕಸವನ್ನು ವಿಲೇವಾರಿ ಮಾಡ್ತಕ್ಕಂಥ ಬಹುಶಃ ಜಾಗ ಇಲ್ಲದೆ ಆ ಮನೆಗಳ ಮುಂದೆ ಹಾಕಿದ್ರೆ ಆ ಮನೆಯವರು ಎಲ್ಲಾದ್ರೂ ತಗೊಂಡೋಗಿ ಎಲ್ಲಾದರೂ ಹಾಕ್ಬೋದು ಅಂತ ಹೇಳಿ ಹೊಸ ವಿನೂತನವಾದಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ ನಾನು ಈ ಸರ್ಕಾರದ ಅವಧಿ ಇನ್ನೂ ಮೂರು ವರ್ಷ ಇರ್ತಕ್ಕಂಥದ್ದು ಅಂದರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅವರು ಸರ್ಕಾರ ನಡೆಸ್ತಕ್ಕಂಥ ವಿಷಯದಲ್ಲಿ ಅವ್ರಿಗೆ ಪ್ರತಿನಿತ್ಯ ಒಂದು ಮೃಗಪಾಟು ವಿರೋಧ ಪಕ್ಷಗಳು ನಾವು ಮಾತಾಡಬೇಕಾದ ಅವಶ್ಯಕತೆ ಇದೆ ಅಲ್ಲಿರ್ತಕ್ಕಂಥ ಮಂತ್ರಿಗಳು ಹಲವಾರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವರು ಅವರವರೇ ಮಾತನಾಡಬೇಕಾದ್ರೆ ನಾವು ಯಾವ ದೃಷ್ಟಿಯಿಂದ ನೋಡೋದು ಅದರ ಅವಶ್ಯಕತೆ ಇಲ್ಲ ಆ ದೃಷ್ಟಿ ಅವ್ರ ಪಕ್ಷ ಇರ್ತಕ್ಕಂಥ ಶಾಸಕ ಮಂತ್ರಿಗಳೇ ದೊಡ್ಡ ಮಟ್ಟದಲ್ಲಿ ನೋಡ್ತಾ ಇರೋದ್ರಿಂದ ನಮಗೇನಲ್ಲೇನು ಕೆಲಸ ಸರ್ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನೆನ್ನೆಗೆ ಅಂತ್ಯ ಆಗಿದೆ ಸರ್ ಮನೆ ಮನೆಗೆ ಹೋಗಿ ಮಾಡ್ತಾಯಿದ್ರು ಸಾಧ್ಯ ಮಾಡ್ತಾ ಇರೋದ್ರಿಂದ ಏನು ಸಾಧನೆ ಮಾಡುತ್ತಾರೆ ಎಷ್ಟು ಮಟ್ಟಿಗೆ ಆ ಒಂದು ಸಮೀಕ್ಷೆಯನ್ನು ನಡೆಸಿದ್ದಾರೆ ಎಷ್ಟು ಮಟ್ಟಿಗೆ ಜನತೆ ಆ ಸಮೀಕ್ಷೆಗೆ ಸ್ಪಂದಿಸಿದ್ದಾರೆ ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಕಾರ್ಯಕ್ರಮ ಇವತ್ತು ಯಾವ ಬಡತನದಲ್ಲಿದ್ದಾರೆ ಜಾತಿ ಪ್ರಶ್ನೆ ಇಲ್ಲ ಇಲ್ಲಿ ಎಲ್ಲ ಜಾತಿನಲ್ಲೂ ಬಡವರಿದ್ದಾರೆ ಎಲ್ಲ ಜಾತಿನಲ್ಲೂ ವಿದ್ಯಾವಂತರಿದ್ದಾರೆ ಮೊದಲು ಶಿಕ್ಷಣದ ಒಂದು ಕೆಲಸವನ್ನು ನಿರ್ವಹಣೆ ಮಾಡಬೇಕು ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ಮೂರು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತ ನಿಮ್ಮ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನೂರ ನಲವತ್ತು ನೂರ ಐವತ್ತು ಸ್ಯಾಂಕ್ಷನ್ ಪೋಸ್ಟ್ ಇದೆ ಆರು ಜನೋ ಏಳು ಜನೋ ಪ್ರಾಧ್ಯಾಪಕರನ್ನು ಇಟ್ಕೊಂಡಿದ್ದಾರಂತೆ ಇಂಥ ಒಂದು ಸರ್ಕಾರ ಯಾವ ಸಮೀಕ್ಷೆ ಮಾಡಿ ಏನು ಸಾಧನೆ ಮಾಡಿ ಜನಗಳ ಬದುಕನ್ನು ಕಟ್ಕೊಡ್ತಾರೆ ಇದು ಇರ್ತಕ್ಕಂಥ ಪ್ರಶ್ನೆ ಸರ್ಕಾರದಲ್ಲಿ ಹಲವಾರು ಇಟ್ಕೊಂಡು ಈ ಸಮೀಕ್ಷೆಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ಕೊಂಡು ಸಿದ್ದರಾಮಯ್ಯರ ಸಮೀಕ್ಷೆ ಅದು ನನ್ನ ಅಭಿಪ್ರಾಯದಲ್ಲಿ ಅವರ ಒಂದು ಕೆಲವು ಇಡನ್ ಅಜೆಂಡಾಗಳಿಗೆ ಮಾಡ್ಕೊಂಡಿರ್ತಕ್ಕಂಥ ಸಮೀಕ್ಷೆ ಅದು ನಾಡಿನ ಜನತೆ ಉದ್ದಾರಕ್ಕೆ ಮಾಡಿರ್ತಕ್ಕಂಥ ಸಮೀಕ್ಷೆ ಅಲ್ಲ ಟನಲ್ ಬಗ್ಗೆ ಎಷ್ಟು ಮಟ್ಟಿಗೆ ಟನಲ್ ಕೆಲಸ ಪ್ರಾರಂಭ ಮಾಡ್ತಾರೆ ಎಷ್ಟರ ಮಟ್ಟಿಗೆ ಆ ಟನಲ್ ಬಗ್ಗೆ ನುರಿತ ತಂತ್ರಂತ್ರ ತಂತ್ರಜ್ಞರಿದ್ದಾರೆ ಅವರಿಂದ ಏನು ಮಾಹಿತಿ ತಗೊಂಡು ಯಾವ ರೀತಿ ಕೆಲಸ ಪ್ರಾರಂಭ ಆಗುತ್ತೆ ನೋಡೋಣ ನಾನು ಹೇಳ್ತಕ್ಕಂಥದ್ದು ನಾಡಿನಲ್ಲಿರ್ತ ಅದರಲ್ಲೂ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಪ್ರತಿನಿತ್ಯ ಜನತೆಯ ಸಮಸ್ಯೆ ಏನಿದೆ ಸಮಸ್ಯೆಗಳು ಬಗೆಹರಿಬೇಕು ಅವರಿಗೆ ಚೆನ್ನಾಗಿ ಇಲ್ಲಿ ಟನಲ್ ರೋಡ್ ಮಾಡ್ತಿರೋ ಇಲ್ಲ ಇದು ಎಲಿವೇಟೆಡ್ ರೋಡ್ ಮಾಡ್ತಿರೋ ಮತ್ತಿನ್ನೇನು ಮಾಡ್ತಿರೋ ಅದು ನಿಮಗೆ ಸೇರುವಂಥದ್ದು ಆದರೆ ಜನಗಳ ಪ್ರತಿನಿತ್ಯ ಜನಪ್ರತಿನಿಧಿ ಜನಪ್ರತಿನಿಧಿಗಳನ್ನು ಸರ್ಕಾರ ಇವತ್ತು ನಮ್ಮ ವೈಫಲ್ಯಗಳನ್ನು ಇವತ್ತು ಏನು ಅತ್ಯಂತ ಆಕ್ರೋಶದಲ್ಲಿ ಮಾತನಾಡ್ತಾರೆ ಅದಕ್ಕೆ ಪರಿಹಾರ ಏನು ಅನ್ನೋದು ಮಾಡ್ಕೊಳ್ಳಿ ನನಗೆ ಟನಲ್ ರೋಡೋ ಇಲ್ಲ ಎಲಿವೇಟೆಡ್ ರೋಡೋ ಯಾವುದು ಬೇಕಾದರೂ ಕೆಲಸ ಮಾಡಿ ಬಟ್ ಜನಗಳ ಪ್ರತಿನಿತ್ಯದ ಬದುಕಿನ ಜೊತೆ ಚೆನ್ನಾಗಿ ಮುಂದುವರೆಸ ಬೇಕಾದಷ್ಟು ಇದ್ದರೆ ಹಲವಾರು ಜನ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಏನೋ ಒಂದು ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಆಸ್ತಿಗಳು ಯಾವ ರೀತಿ ರೌಡಿಗಳನ್ನು ದೋರ್ತಕ್ಕಂಥದ್ದು ಈ ಕೆಲಸಗಳು ಬೇಕಾದಷ್ಟು ನಡೀತಾರೆ ಅವಕಾಶ ಸಿಕ್ಕೂ ಹೋಗಲೇಬೇಕಲ್ಲ ಚುನಾವಣೆ ಸರ್ಕಾರ ಬಿದ್ದೋದ್ರೆ ಚುನಾವಣೆ ಹೋಗ್ಲೇಬೇಕಲ್ಲ ಎಲ್ಲರೂ ರಾಜಕೀಯ ಪಕ್ಷಗಳು ರೆಡಿಯಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಮೈತ್ರಿ ಪಕ್ಷವಾಗಿ ತಾವು ಅದಕ್ಕೆ ನಾವು ರೆಡಿ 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 ಆಗ್ಲೇಬೇಕಲ್ಲ ನಮ್ಮ ಜವಾಬ್ದಾರಿ ಎಲ್ಲ ಪಕ್ಷಗಳು ಚುನಾವಣೆಯ ಒಂದು ವಾತಾವರಣ ಪಟ್ಟ ರೆಡಿ ಇಲ್ಲ ನಾನು ಮಧ್ಯಂತರ ಚುನಾವಣೆಯ ವಿಷಯದಲ್ಲಿ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ ಸರ್ಕಾರಕ್ಕೆ ನೂರ ಮೂವತ್ತಾರು ಸೀಟ್ ಜನ ಕೊಟ್ಟಿದ್ದಾರೆ ಸಂಪೂರ್ಣ ಅವಧಿ ಮುಗಿಸ್ಕೊಂಡಿಸಲಿಕ್ಕೆ ಅವರಲ್ಲಿ ಇರ್ತಕ್ಕಂಥ ಸಮಯವನ್ನು ಬಗೆ ಕೆಲಸ ಮಾಡಲಿಕ್ಕೆ ಪ್ರತಿನಿತ್ಯ ರೀತಿಯಾದ ಒಂದು ಸರ್ವೆ ರಿಪೋರ್ಟ್ ನೋಡಿದ್ರೆ ಯಾರೋ ರಿಟೈರ್ಡ್ ಐ ಎ ಎಸ್ ಆಫೀಸರಿನ ಕೊಟ್ಟಿದ್ದಾರೆ ನೂರ ಮೂವತ್ತೇಳು ನೂರ ಮೂವತ್ತೆಂಟು ಭರವಸೆ ಕೊಟ್ಟಿದ್ದರು ಅದರಲ್ಲಿ ಏಳು ಭರವಸೆನೂ ಈಡೇರಿಲ್ಲ ಅಂತ ಹೇಳಿ ಇವತ್ತು ಒಂದು ವರದಿ ನೀವೇ ಮಾಡಿದ್ದೀರಿ ಅದರಿಂದ ಇಲ್ಲಿ ಪ್ರಶ್ನೆ ಬರೀ ಘೋಷಣೆಗೆ ಸೀಮಿತ ಆಗಿದೆ ಜನಗಳ ಹಲವಾರು ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಪರಿಹಾರ ತರ್ತಕ್ಕಂಥ ನಿಟ್ಟಲ್ಲಿ ಕೆಲಸ ಮಾಡೋಣ ಅಷ್ಟೇ ಇತ್ತು ನಿನ್ನೆ ಮಂಡ್ಯ ಸಭೆ ಮಾಡಿದ್ರು ರಾಜ್ಯ ಪ್ರವಾಸ ಮಾಡಲಿರ್ತಾರೆ ಶುರು ಮಾಡಿ ಸುದ್ದಿಯಲ್ಲೇ ಶುರು ಮಾಡ್ತಾರೆ ಸಂಘಟನೆ ದೃಷ್ಟಿಯಿಂದ ನಾನು ಸಹ ರಾಜ್ಯಾದ್ಯಂತ ಪ್ರವಾಸ ಪಕ್ಷ ಸಮೆ ನಿಗದಿ ಮಾಡಬೇಕಂತ